ಸ್ನೇಹಿತರೆ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾವು TET ಮುಂಬರುವಂಥ TET online TET ನಡೀತಾ ಇದೆ ಅಂತ ಈಗಾಗಲೇ ಹೇಳಲಾಗಿರುವಂಥದ್ದನ್ನು ಗಮನಿಸ್ಕೊಂತೀರಿ. ಸೊ ಹಾಗಾಗಿ CBT ಅಂದರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟನ್ನು ಯಾವ ರೀತಿ ತೆಗೆದುಕೊಳ್ಳೋದು ಅಂತಕ್ಕಂಥದ್ದನ್ನು ನಾನು ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಹಾಗಾಗಿ ನೀವು ಏನಂದರೆ ಸ್ಪರ್ಧಾ ಕನಸು ಆ್ಯಪನ್ನು ನಿಮ್ಮ ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಳ್ಳಿ, ಅಥವಾ ಗೂಗಲ್ ಕ್ರೋಮ್ನೊಳಗೂ ಕೂಡ www.spardhakanasu.com ಅಂತ ಹೊಡೆದ್ರು ಕೂಡ ನೀವಲ್ಲಿ ಈ ಒಂದು ಟೆಸ್ಟನ್ನು ತೆಗೆದುಕೊಳ್ಬೋದು. ಸೊ ಮೊದಲದಾಗಿ ಸ್ನೇಹಿತರೆ, ಇಲ್ಲಿ ಕೋರ್ಸ್ ಅಂತ ಇರುತ್ತೆ. ನೀವೇನಾದರೂ ವೆಬ್ ಪೇಜಲ್ಲಿ ಜಾಯ್ನ್ ಆಗಿದ್ರಿ ಅಂದ್ರೆ ಅಲ್ಲಿ ಯಾವ ರೀತಿ ಟೆಸ್ಟ್ ತೆಗೆದುಕೊಳ್ಳೋದನ್ನ ನಾನು ನಿಮ್ಗೆ ತೋರಿಸ್ತೀನಿ. ಸೊ ಈ ರೀತಿ www.spardhakanasu.com ಅಂತ ಸರ್ಚ್ ಮಾಡಿರಿ. ಸೊ ಸರ್ಚ್ ಮಾಡಿದಾಗ ಏನಾಗುತ್ತೆ, ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ ನಿಮಗೆ. ಓಕೆ, ಸೊ ಅವಾಗ ಇಲ್ಲಿ ಮೇಲ್ಗಡೆ ಕೋರ್ಸಸ್ ಅಂತ ಇದೆ ನೋಡ್ರಿ, ಕೋರ್ಸಸ್ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ TET HSTR ಅಂತ ಇರುತ್ತೆ, PSTR batch course, store courses. ಇಲ್ಲಿ ಗಮನಿಸ್ಕೊಳ್ಳಿ, ಓಲ್ಡ್ ಕ್ವಶನ್ ಪೇಪರ್ಸ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಸೊ ಇಲ್ಲಿ ಕ್ಲಿಕ್ ಮಾಡಿದಾಗ ಇಲ್ಲಿ ನನಗೆ ಕಂಟಿನ್ಯೂ ಅಂತ ತೋರಿಸ್ತಾ ಇದೆ. ಇಲ್ಲಿ ನಿಮಗೆ ಬೈ now for free ಅಂತ ಇರ್ತದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗ್ರಿ. ಆಮೇಲೆ ಈ ಥರ ಒತ್ತಿದ್ರಿ ಅಂದ್ರೆ ಈ ಥರ ನಿಮ್ಗೆ ಎಲ್ಲವೂ ಕೂಡ ಕಾಣಿಸುತ್ತೆ. KARTET ಪತ್ರಿಕೆ 1 ಕೂಡ ಇದೆ, ಆಮೇಲೆ ಪತ್ರಿಕೆ 2, ಆಮೇಲೆ ಇದ್ರ ಮೇಲೆ ಕ್ಲಿಕ್ ಮಾಡ್ತಾ ಹೋದ್ರಿ ಅಂದ್ರೆ ಪತ್ರಿಕೆ ಗಣಿತ ವಿಜ್ಞಾನ ಅದು ಕೂಡ ಸಿಗುತ್ತೆ, ಸಮಾಜ ವಿಜ್ಞಾನ. ಸೊ ಇದು ನೋಡಿ, ಪತ್ರಿಕೆ 1 ಅಂತ ನಾನು ಹಿಂಗೆ ಕ್ಲಿಕ್ ಮಾಡಿದೆ ಅಂತಂದ್ರೆ ಈ ಥರ ಏನಂತಂದ್ರೆ ನಿಮ್ಗೆ ಒಂದು ಪೇಜ್ ಓಪನ್ ಆಗುತ್ತೆ. ಓಕೆ, ಈಗಾಗಲೇ ನಾನು ಇದನ್ನು ತೆಗೆದುಕೊಂಡಿದ್ದೀನಿ. ಮತ್ತೊಂದು ಪತ್ರಿಕೆಯನ್ನು ತೋರಿಸ್ತೀನಿ, ಪತ್ರಿಕೆ 2. ಸೊ TET paper 1 2023. ಇಲ್ಲಿ ಸ್ಟಾರ್ಟ್ ಅ ಕ್ವಿಸ್ ಅಂತ ಇದೆ. ಸೊ ಸ್ಟಾರ್ಟ್ ಅ ಕ್ವಿಸ್ ಅಂತ ಒತ್ತಿರಿ. ಇಲ್ಲಿ ನಿಮಗೆ ಈ ಕ್ವಿಜ್ನ ಕುರಿತಾಗಿ ಇನ್ಸ್ಟ್ರಕ್ಷನ್ ಬರ್ತದೆ. ಸೇಮ್ CBT ಟೆಸ್ಟ್ಗಳು ಯಾವ ರೀತಿ ಇರ್ತಾವ ಅದೇ ಥರ ಏನಪ್ಪ ಅಂದ್ರೆ ನಿಮ್ಗೆ ಇದು ಸಂಪೂರ್ಣವಾಗಿರುವಂತಹ ಒಂದು ಮಾಹಿತಿಯನ್ನು ಕೊಡುತ್ತೆ. ಓಕೆ, ಸೊ ಇದನ್ನ ನೀವು ಈ ಟೆಸ್ಟ್ಗಳನ್ನ ಏನಪ್ಪ ಅಂದ್ರೆ ತೆಗೆದುಕೊಂಡು ಪ್ರಾಕ್ಟೀಸ್ ಮಾಡ್ಕೋಬಹುದು. ಇಲ್ಲಿ ಗಮನಿಸ್ಕೊಂತೀರಿ ಸ್ನೇಹಿತರೆ, ಕ್ವಶನ್ಸ್ಗಳು ಈ ಥರ ನಿಮ್ಗೆ ಡಿಸ್ಪ್ಲೇ ಆಗ್ತಾವ. ಇಲ್ಲಿ ಆಪ್ಷನ್ಸ್ಗಳು, ಇಲ್ಲೇನು ರಿಂಗ್ ಮಾರ್ಕ್ ಇದೆ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ತೀರಿ ಅಂತಂದ್ರೆ ಇದು ನಿಮ್ಮ ಆನ್ಸರ್ ಆಗಿರ್ತೈತಿ. ಯಾವುದು ಸರಿಯಾದ ಆನ್ಸರ್ ಇರುತ್ತೆ ಅದನ್ನ ನೀವೇನು ಮಾಡ್ತೀರಿ ಅಂತಂದ್ರೆ ಕ್ಲಿಕ್ ಮಾಡಿ mark for review and next ಅರು ಒತ್ತಬಹುದು, ಅಥವಾ ಒತ್ಕೊಂಡು ಸೇವ್ ಆ್ಯಂಡ್ ನೆಕ್ಸ್ಟ್ ಒತ್ತಬಹುದು. ನೀವೇನಾದರೂ mark and review for next ಅಂತ ಒತ್ತಿದಾಗ ಈ ಥರ ನಿಮಗೆ ಕಲರ್ ಸಿಗುತ್ತೆ. ಓಕೆ, ಅಕಸ್ಮಾತ್ ನೀವೇನು ಕರೆಕ್ಟ್ ಆನ್ಸರ್ ಹಿಂಗೆ ಒತ್ತಿ ಸೇವ್ ಆ್ಯಂಡ್ ನೆಕ್ಸ್ಟ್ ಒತ್ತಿದಾಗ ನಿಮಗೆ ಅದು ಗ್ರೀನ್ ಕಲರ್ ಆಗಿರ್ತದೆ. ರೆಡ್ ಕಲರ್ ಅಂದ್ರೆ ನೀವಿನ್ನೂ ಇದಕ್ಕೆ ಆನ್ಸರ್ ಮಾಡಿಲ್ಲ ಅಂತ ಅರ್ಥ. ಓಕೆ, ಇನ್ನು ಸಾಮಾನ್ಯವಾಗಿ ಗೊತ್ತಿರಲಿ, ಇದು ನಿಮ್ಗೆ ಡೌಟ್ ಅಲ್ಲಿದೆ ಅಂತಿಕೊಂಡು ನೀವು ಮಾರ್ಕ್ ಫಾರ್ ರಿವ್ಯೂ ಅಂತ ನೆಕ್ಸ್ಟ್ ಒತ್ತಿರ್ತಿರಲ್ಲ, ಆಮೇಲೆ ಇನ್ನೊಂದ್ಸಲ ನೋಡೋಣ ಅಂತೇಳಿ ಅದು ಈ ಥರ ನೀಲಿ ಕಲರ್ ಆಗಿರ್ತದೆ. ಆಮೇಲೆ ಸಪೋಸ್ ನೀವು ಟೈಮ್ ಫಿನಿಶ್ ಆಯಿತು ಅಂದ್ರೆ ಇದೇನು ಮಾರ್ಕ್ ಒತ್ತಿರ್ತೀರಿ, ಇದು ಕೂಡ ಏನಾಗಿರ್ತೈತಿ ಅಂದ್ರೆ ಆಸ್ ಅ ಆನ್ಸರ್ ಅಂತ ಕನ್ಸಿಡರ್ ಮಾಡ್ತಾರೆ. ಓಕೆ, ಸೊ ಈ ಥರ ಏನಂದ್ರೆ ನೀವು ಎಲ್ಲ ಕ್ವಶನ್ಗೆ ಆನ್ಸರ್ ಮಾಡ್ಬೋದು. ಸಪೋಸ್ ನಿಮ್ಗೆ 47ನೇ ಕ್ವಶನ್ಗೆ ಹೋಗ್ಬೇಕು, 106ನೇ ಕ್ವಶನ್ಗೆ ಹೋಗ್ಬೇಕು ಅಂದ್ರೂ ಕೂಡ ಏನು ಮಾಡ್ಬೋದು, ಆ ನಂಬರ್ಗಳ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಸೀದಾ ಆ ಕ್ವಶನ್ಗೆ ಹೋಗಿ ನೀವು ಆನ್ಸರ್ ಮಾಡಬಹುದು.
ಇನ್ನು ಮೇಲ್ಗಡೆ ಗಮನಿಸ್ಕೊಳ್ರಿ, ಕ್ವಶನ್ ಪೇಪರ್ ಅಂತ ಕಾಣ್ತಾ ಇದೆ. ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತಂದ್ರೆ ಸಂಪೂರ್ಣ 101ರಿಂದ 150 ಪ್ರಶ್ನೆಗಳ ಲಿಸ್ಟೇ ನಿಮ್ಗೆ ಓಪನ್ ಆಗುತ್ತೆ. 11ನೇ ಪ್ರಶ್ನೆ ಯಾವುದು, 12ನೇ ಪ್ರಶ್ನೆ ಯಾವುದು, ಅಥವಾ ಸ್ಕ್ರೋಲ್ ಡೌನ್ ಮಾಡಿದ್ರಿ ಅಂತಂದ್ರೆ ಕೊನೆಯ ಪ್ರಶ್ನೆಯೂ ಕೂಡ ನಿಮಗಿಲ್ಲಿ ಕಾಣ್ತಾ ಬರ್ತದೆ. ಹೌದಾ? ಈ ಥರ ಸಂಪೂರ್ಣವಾಗಿ ಎಲ್ಲ ಪ್ರಶ್ನೆಗಳನ್ನು ನೀವೇನು ಮಾಡ್ಬೋದು ರೀ ಅಂತಂದ್ರೆ ಗಮನಿಸ್ಕೋಬೋದಾಗಿರ್ತೈತಿ. ಓಕೆ, ಸೊ ಈ ಥರ ಆನ್ಸರ್ಗಳನ್ನು ಮಾಡಿದ್ಮೇಲೆ ಲಾಸ್ಟಿಗೆ ಏನು ಮಾಡ್ತೀರಾ, ಸಬ್ಮಿಟ್ ಅಂತ ಒತ್ತೀರಿ. ಸಬ್ಮಿಟ್ ಮಾಡುವಾಗ ನಿಮ್ಗೆ ಅದು ಕೂಡ ಏನಪ್ಪ ಅಂದ್ರೆ ತೋರಿಸುತ್ತೆ ಎಷ್ಟು ಆನ್ಸರ್ ಮಾಡಿದ್ರಿ. ಗ್ರೀನ್ ಕಲರ್ ಸಂಪೂರ್ಣ ಆನ್ಸರ್ ಮಾಡಿರುವಂಥದ್ದು, ರೆಡ್ ಕಲರ್ ಬಂದರೆ not answered, answer ಆಗಿಲ್ಲ ಅಂಥೇಳಿ. 142 ಕ್ವಶನ್ ನಾನು ವಿಸಿಟ್ ಮಾಡಿಲ್ಲ, ಇಷ್ಟು ಕ್ವಶನ್ ನೀವು ವಿಸಿಟ್ ಮಾಡಿಲ್ಲ ಅಂತ ತೋರಿಸುತ್ತೆ. ಮಾರ್ಕ್ ಫಾರ್ ರಿವ್ಯೂ ಅಂದ್ರೆ ನಾನು ನೆಕ್ಸ್ಟ್ ಇನ್ನೊಂದ್ಸಲ ನೋಡಿ ಚೆಕ್ ಮಾಡಿ ಆಮೇಲೆ ಹಾಕ್ತೀರೋ ಅಂತ ಬಿಟ್ಟಿದ್ನಲ್ಲ ಅದು. ಸೊ ಇಲ್ಲಿ 2 answers as a mark for review ಅಂತಿತ್ತು. ನೀವು ಸಬ್ಮಿಟ್ ಒತ್ತಿದ್ರಿ ಅಂದ್ರೆ ಅದು ಕೂಡ ಏನಾಗುತ್ತೆ, ಈ ವ್ಯಾಲ್ಯೂಷನ್ಗೆ ಕೌಂಟ್ ಆಗ್ತೈತಿ. ಈಗ ನಾನು ಸಬ್ಮಿಟ್ ಓದ್ತೀನಿ, ಸಬ್ಮಿಟ್ ಒತ್ತಿದಾಗ ಏನಾಯಿತು, ಕಂಪ್ಲೀಟ್ ಆಯಿತು. ಓಕೆ, ನಾವು ಈ ಒಂದು ಟೆಸ್ಟನ್ನು ತೆಗೆದುಕೊಂಡಂಗೆ ಸ್ನೇಹಿತರೆ. ಆಮೇಲೆ ಏನು ಮಾಡ್ಬೋದು, ನೀವು ಸೊಲ್ಯೂಷನ್ ಗಮನಿಸ್ಕೋಬಹುದು. ಅದ್ರ ಮೇಲೆ ಇನ್ನೊಂದ್ಸಲ ಕ್ಲಿಕ್ ಮಾಡಿದ್ರಿ ಅಂತಂದ್ರೆ ರಿಸಲ್ಟ್ ನೋಡ್ಬೋದಾಗಿರ್ತೈತಿ. ಈಗ ನಾವು ಟೆಸ್ಟ್ ತೊಗೊಂಡಿದ್ವಲ್ಲ ಅದ್ರದ್ದು. ಸೊ ಗಮನಿಸ್ಕೊಳ್ಳಿ, ಎಷ್ಟನೇ ರ್ಯಾಂಕ್ ಇದೆ ಅಂಥೇಳಿ, ಟೋಟಲ್ ಕ್ವಶನ್ಸು, ಕರೆಕ್ಟ್ ಆನ್ಸರ್ ಎಷ್ಟಿದೆ, ಇನ್ಕರೆಕ್ಟ್ ಆನ್ಸರ್ಸು, ಎಷ್ಟು ಆನ್ಸರ್ ನಾವು ಮಾಡಿಲ್ಲ, ಅಕ್ಯುರೇಸಿ ಏನು ಕಂಡು ಬಂತು, ಈ ಥರ ನೀವೇನು ಮಾಡ್ಬೋದು ಅಂದ್ರೆ ಫ್ರೀಯಾಗಿ ಡೈಲಿ ಪ್ರಾಕ್ಟೀಸ್ ಮಾಡ್ಕೋಬಹುದು. ಆಮೇಲೆ ಇಲ್ಲಿ ಕೆಳಗೆ ಕೂಡ ಏನಾಗುತ್ತಂದ್ರೆ ಕಂಪ್ಲೀಟ್ ರಿಸಲ್ಟ್ ನಿಮ್ಗೆ ಕಾಣಿಸುತ್ತೆ. ಡಿಫಿಕಲ್ಟಿ ಕ್ವಶನ್ಸ್ ಎಷ್ಟಿತ್ತು, ಲೆವೆಲ್ಲು, ಅಟೆಂಪ್ಟ್ ಎಷ್ಟಾಗಿತ್ತು, ಸಂಪೂರ್ಣವಾಗಿ 150 ಕ್ವಶನ್ಸು ರಿಸಲ್ಟ್ ನಿಮ್ಗೆ ಇದ್ರೊಳಗೆ ಕಂಡು ಬರ್ತೈತಿ. ಸರಿನಾ? ಈ ಥರ ಈಗಲಿಂದನೇ ನೀವೇನಪ್ಪ ಅಂದ್ರೆ ಪ್ರಾಕ್ಟೀಸ್ ಮಾಡ್ತಾ ಬಂದ್ರಿ ಅಂತಂದ್ರೆ ಏನಾಗುತ್ತೆ, ಅಲ್ಲಿ ಏನಾಗಿಲ್ಲ, ಮೇನ್ ಎಕ್ಸಾಮ್ಗಳಲ್ಲಿ CBT ನನ್ಗೆ ಗೊತ್ತಿಲ್ಲ, ನನ್ಗೆ ಮಾಡೋಕ್ಕಾಗಿಲ್ಲ ಅಂತ ಅನ್ನುವಂಥದ್ದು ಇರಂಗಿಲ್ಲ. ಇಲ್ಲಿಂದ ಪ್ರಾಕ್ಟೀಸ್ ಮಾಡ್ಕೊಳ್ರಿ. ಸೊ ಏನಾಗುತ್ತೆ, ನೀವು ಆರಾಮಾಗಿ ಈಸಿಯಾಗಿ ಆ ಟೆಸ್ಟನ್ನು ಬರೀಬಹುದು. ಇನ್ನು ಇಲ್ಲಿ ನೋಡಿ, ವ್ಯೂ ಸೊಲ್ಯೂಷನ್ ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತಂದ್ರೆ ಕಂಪ್ಲೀಟ್ ನಿಮಗೆ ಕ್ವಶನ್ನು ಮತ್ತು ಆ ಆನ್ಸರ್ ಏನಿರುತ್ತೆ ಅದು ಕಂಡು ಬರುತ್ತೆ. ಹೌದಾ? ಸೊ ಆನ್ಸರ್ ಏನಿದೆ, ಕ್ವಶನ್ ಏನಿದೆ, ಅದು ಕಂಪ್ಲೀಟ್ ಏನಪ್ಪ ಅಂದ್ರೆ ಡೀಟೇಲ್ಸ್ ನಿಮ್ಗೆ ಇಲ್ಲಿ ಕಾಣಿಸುತ್ತೆ. ಸರಿನಾ? ಈ ಥರ ನೀವು ಕಂಪ್ಲೀಟ್ ಆಗಿ ಏನಪ್ಪ ಅಂದ್ರೆ ಪ್ರಾಕ್ಟೀಸ್ ಮಾಡ್ಕೋಬಹುದಾಗಿರ್ತದೆ ಸ್ನೇಹಿತರೆ. ಸೊ ಇಲ್ಲಿ ಕಂಪ್ಲೀಟ್ ಎಲ್ಲ ಕ್ವಶನ್ ಪೇಪರ್ಸ್ಗಳು ಇದಾವೆ. TET ಫಸ್ಟ್ಗೆ ಸಂಬಂಧಪಟ್ಟಂಗೆ, TET second ಸಮಾಜ ವಿಜ್ಞಾನ ಮತ್ತು ಗಣಿತ ವಿಜ್ಞಾನ. ಸೊ ಇವುಗಳನ್ನು ಈಗಲಿಂದನೇ ಪ್ರಾಕ್ಟೀಸ್ ಮಾಡ್ಕೊಳ್ರಿ. ಪ್ರೀವಿಯಸ್ ಅಂತ ಬಂದ್ರಿ ಅಂದ್ರೆ ಈ ಥರ ಮತ್ತೆ ನೀವು ನೋಡ್ಕೋಬಹುದು. ಮತ್ತೆ ಎನಿ ಟೈಮ್ ಏನಪ್ಪ ಅಂದ್ರೆ ಸ್ಟಾರ್ಟ್ ಕ್ವಿಸ್ ಅಂತ ಓದ್ಕೊಂಡು ಚೆಕ್ ಮಾಡ್ಕೋಬಹುದಾಗಿರ್ತೈತಿ. ಓಕೆ, ಸೊ I hope ಇದು ಎಲ್ರಿಗೂ ಇಷ್ಟ ಆಯ್ತು ಅನ್ಕೊಂತೀನಿ. ಯಾರಿಗಾರು ಶೇರ್ ಮಾಡಬೇಕು ಅಂತಂದ್ರೆ ಈ ಏನು ಟೆಸ್ಟ್ ಲಿಂಕ್ ಇದೆ ಅದನ್ನು ಕಾಪಿ ಮಾಡಿ ಉಳಿದವ್ರಿಗೂ ಕೂಡ ನೀವು ಶೇರ್ ಮಾಡ್ಬೋದಾಗಿರ್ತೈತಿ. Thank you. ಏನಾದ್ರು ಡೌಟ್ಸ್ ಇದ್ದರೆ ಕೆಳಗಡೆ ಕಮೆಂಟಲ್ಲಿ ಹಾಕಿ. ಇನ್ನು ಇದನ್ನು ಆ್ಯಪಲ್ಲಿ ಹೇಗೆ ತೆಗೆದುಕೊಳ್ಳೋದು ಅನ್ನೋದನ್ನು ನಾನು ಇನ್ನೊಂದು ವಿಡಿಯೋಲಿ ನಿಮಗೆ ತೋರಿಸ್ತಾ ಬರ್ತೀನಿ. Thank you ಸ್ನೇಹಿತರೆ.